ಅಥಣಿ: ಬಸ್ ಟಿಕೆಟ್ ದರ ಹೆಚ್ಚಳ, ಜವಾರಿ ಮಾತಿನಲ್ಲೇ ಸಿಎಂಗೆ ಮನವಿ. ಪಂಚ ಗ್ಯಾರಂಟಿ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದ ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತೆ ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಿದೆ. ಈ ಕುರಿತು ಉತ್ತರ ಕರ್ನಾಟಕದ ಹಳ್ಳಿ ಸೊಗಡಿನಲ್ಲಿ ವ್ಯಕ್ತಿಯೊಬ್ಬರು ಮಾತನಾಡಿದ್ದು ಸಖತ್ ಸದ್ದು ಮಾಡ್ತಾ ಇದೆ. ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದ ಸಹದೇವ್ ರಾಜ್ಯ ಸರ್ಕಾರದ ಅವೈಜ್ಞಾನಿಕ ನಡೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಸರ್ಕಾರದ ಗ್ಯಾರಂಟಿ ಗಂಡನಿಂದ ದುಪ್ಪಟ್ಟು ಹಣ ಲೂಟಿ ಮಾಡಿ ಹೆಂಡತಿಯರಿಗೆ ಫ್ರೀ ಬಸ್ ವ್ಯವಸ್ಥೆ ಕಲ್ಪಿಸಿದೆ ಎಂದು ವ್ಯಂಗ್ಯ ಮಾಡಿದ್ದಾರೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಹಾಂ.
ಹೆಂಗಸರಿಗೆ ಪುಕಟ್ ಮಾಡ್ದ. ಅಲ್ಲಿ ಪುಕಟ್ ಮಾಡಿದ, ಇಲ್ಲಿ ನಮ್ಮ ಕಡೆ ಚೇಂಡ್ ಮ್ಯಾಗ ಕಾರ್ಡ್ ಕೊಟ್ಲ.
ಹೆಂಗ?
ಹೆಂಗಸ್ರದ್ದು 15 ರೂಪಾಯಿ ಮಾಡಿದ್ರೆ ಹಾಕಿದ ಪಗಾರ ಇಲ್ಲಿ ಬತ್ಲ.
ಡಬಲ್ ಖರ್ಚಾತು.
ಆ ಪುಕಟ್ ಐತ್ಲ, ಅದು ಅದನ್ನ ಪುಕಟ್ ಮಾಡಿದ್ರೆ ಬೀಳ್ಕೊಂಡಿದ್ದೀವಿ ನಾವು. ಏನು ಹೆಂಗಸರು ಬೇಡ್ಕೊಂಡಿದ್ವು? ಅಷ್ಟು ಸಾಲ ಮಾಡಿ ದೇನೆ ಮಾಡಿ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಹೊಯ್ಕೊಳತ್ತೇವಲ್ಲ ಎಲ್ಲ ನಿಂದು ಅವಂದು ದೇಣಿ ಕಾಕಾಳಿ ಹೊಂಟತಿ ಮತ್ತೆ ಇಲ್ಲಿ ಯಾವ ತೊಗೊಂಡ ನೀವು ದೇಶದೊಂದು
ಹ್ಞೂ. ಮತ್ತು ಈಗ ಕಾಕೋಗೆ ಫ್ರೀ ಐತೆ ಬಸ್, ಕಾಕೋಗೆ ಫ್ರೀ ಹಾಂ.
ಅದನ್ನ ಯಾಕೆ ಬೇಕಾಗೈತಿ? ಈ ದೇನೆ ಮಾಡಿ ಯಾಕೆ ಬೇಕಾಯ್ತು? ಅವ್ನು ಒಂದರ್ಧ ಕಿನಾಲಕ್ಕೆ ನೀರು ಬಿಟ್ಟ, ಒಂದರ್ಧ ಬಾವಿ ಬೋರ ಮಾಡಿದ್ರೆ ರೈತ ಬದುಕ್ತಿತ್ತು. ಇದು ಈ ಪಡಿಚವ್ರಿಗೆ ಎಲ್ರಿ 2000 ಬಿಟ್ರೆ ಬದುಕ್ತತಿ.
ಹಾಂ.
ಹಾಂ, ಅಂಥದ್ದು ಏನ್ರ ನಾವು ದೊಡ್ಡ ಸ್ಕೀಮ್ ಹಾಕಿ ರೈತಗೆ ನೀರು ಮಾಡಿ ಕೊಟ್ಟಿದ್ರೆ ಅವು ಎರಡು ಪ್ರತಿ ಹೆಂಗಸಿನ ಬಳಿ 2000 ತೆಗೆದು ತೆಗೆದು ಅದು ಒಮ್ಮೆ ಕೊಡ್ಸೋಣಕ್ಕೆ ಒಂದು ಯಾವ್ದ್ರ ನಿಯೋಜನೆ ಮಾಡಿ ನೀರು ತಂದು ಪಸರಾಜ್ ಕೊಡ್ತಿದ್ರು, ದುಡ್ಡು ತಿಂತಿದ್ವು ನಾವು.
ಹ್ಞೂ.
2000 ರೂಪಾಯಿ ಪಡಿಕೆವ್ರಿಗೆ ಕೊಟ್ಟರು.
ಹ್ಞೂ.
ಆಮೇಲೆ ಆಧಾರ್ ಕಾರ್ಡ್ ಗೇಟ್ಲಿಕ್ಕಿತ್ತು ಅಲ್ಲೇ ಹೊಯ್ಕೋತ 10 ವರ್ಷದ ಕೂಸಿನ ಕೂಸಿನ ಸಂಭಾಳಿಸೋದು, ಏನೋ ನಾವು ಒಲಿ ರೊಟ್ಟಿ ಮಾಡ್ತಿರೋದು ಹಿಪ ಪರಿಸ್ಥಿತಿ ಮಾಡಿಟ್ಟಾರ.
ಹ್ಞೂ. ಹೆಂಗ?
ಆ ಹೆಂಗಸರು ಹೋಗಿ ತಿರುಗಿ ಬಂದಿಲ್ಲ ಆಧಾರ್ ಕಾರ್ಡ್ ತೊಗೊಂಡು. ಯಾರು ಹೊಯ್ಕೋಬೇಕು? 10 ವರ್ಷದ ಕೂಸದು ಅದಕ್ಕೆ ಏನು ತಿನ್ನಿಸ್ಬೇಕು?
ಹಾಂ, ಯಾವ್ದು? ಹ್ಞೂ.
ಯಾರು ಮಾಡಿದವ? ಆ ಗಣಸ ಯಾರು ಮಾಡ್ಬೇಕು ಹೇಳು?
ಮನ್ಯಾನ ಹೆಂಗ್ಸ್ರು ಹೋಗುದು ಮಾಡ್ಯಾನು, ಮತ್ತೇನು ಮಾಡ್ಯಾನು.
ದನಕರ ನೋಡ್ಬೇಕು, ಯಾರು ಭೂಮ್ಯಾಗ ನೋಡುದು, ಏನೋ ಕೂಸಿನ ಸಂಭಾಳಿಸೋದು, ಯಾರು ಮಾಡ್ಬೇಕು?
ಹ್ಞೂ. ಈಗ ಈ ಕಾಕು ನೀವು ಊರಿಗೆ ಹೊಂಟರಿ, ಕಾಕೊಂದು ಪೂರ ಫ್ರೀ ಐತಿ, ನಿಂದಟ್ ಬಸ್ ಚಾರ್ಜ ಚಲೋ
ಇದ್ರ ಹಿಂದೆ ಹಿರಿಯರು ಊರಿಗೆ ಅದು ಹೋತಿದ್ರು, ಇದು ಹೋತಿದ್ರು ಇಲ್ಲೋ ಮತ್ತೆ ಆಯ್ತು.
ಹೋಗ್ತದಲ್ಲ.
ಈಗ ಯಾಕೆ ಬೇಕಾಯ್ತಿದ ಇದ ಹೆಂಗಸರು
ನಿನಗೆ ಅಂತ ಹಬ್ಬ ಆತ, ಹೆಂಗಸರು ಚಲೋ ಆಗೈತ್ಲೆ.
ಹೋಗ್ರಂತೆ ರೊಕ್ಕ ಬಿ ಅವಕ್ಕ.
ಹ್ಞೂ.
ಮತ್ತು ಪುಗಟ್ ಅಂದ್ರೆ ನಾವು ಇಲ್ಲಿ ದಿಲ್ಲಿ ಮಟ್ಟ ಹಾಕಿದ್ರೆ ನೀವು ಹಾಕಿದ್ರೆ ನಾ ಬರ್ತಾನೆ. ಆಧಾರ್ ಕಾರ್ಡ್ ತಗೊಂಡ್ರೆ ಆಧಾರ್ ಕಾರ್ಡ್ ಎಲ್ಲಿ ಕೊಳ ಬೀಳ್ತಾರೆ, ರೊಕ್ಕ ತಕ್ಕೊಳ್ಳೋದೈತಿ, ಬಸ್ಕೊತೈತಿ ಹೊಯ್ಕು ಒಲೆ ಗಂಡಿ ಕಡೆಯಿಂದ.
2000 2000ದಾಗ ಏನ್ ಲೋಕ್ ಮುಳುಗದೈತಿ.
ಈಗ ಎಲ್ಲಿ ದಿಲ್ಲಿ ಮಟ್ಟ ಹೋದ್ರೆ ಈಕೆ ರೊಕ್ಕನೇ ಹೇಳಲ್ಲ. ಎಷ್ಟು ಅವ್ರಿಗೆ ಬರೀ ತೋರ್ಸನ ರೌದಿ ಜೌದಿ ಗಾಡಿ ಅವ ಕಡೆ ಬರ್ತಾನ.
ಹಾಂ. ಪುಕಟ. ಹ್ಞೂ.
ಅವ ಕಡೆ ಅದು ನೀವು ಕ್ವಶನ್ ಆಡ್ಸೋದು, ಏನು ಕೂಳು ಮಾಡಿ ತಿನ್ನೋದು, ಏನು ದನ ಕರ ನೋಡು.
ಹ್ಞೂ.
ಇದು ಸಿದ್ದರಾಮಯ್ಯ
ಏನ್ ಮಾಡ್ಬೇಕಾಗಿತ್ತು ಅಂತ?
ಒಟ್ಟೆ ಇದು ಮಾಡಬಾರ್ದಾಗಿತ್ತು.
ಅಂತ ಏನ್ ಮಾಡ್ಬೇಕಾಗಿತ್ತು?
ರೈತ ಬಂದಾರ ಏನೋ ಅನ್ಕೊಂಡು ನೀರ ಪರ ತಂದು ಫಸ.